ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಸುಲಭವಾಗಿ ಬೆಣ್ಣೆ ಬಿಸ್ಕೆಟನ್ನು ಹೇಗೆ ಮಾಡ್ಕೊಳ್ಬೋದು ಅನ್ನೋ ವಿಧಾನನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಸೂಪರಾಗಿರುತ್ತೆ ನಿಜವಾಗ್ಲೂ. ತುಪ್ಪದಿಂದ ಮಾಡೋವಂಥ ಬೆಣ್ಣೆ ಬಿಸ್ಕೆಟ್ ಇದು. ಬರೀ ತುಪ್ಪ, ಮೈದಾ, ಸಕ್ಕರೆ ಇಷ್ಟಿದ್ರೆ ಸಾಕು, ಸೂಪರಾಗಿ ಬೆಣ್ಣೆ ಬಿಸ್ಕೆಟನ್ನು ರೆಡಿ ಮಾಡ್ಕೊಳ್ಬೋದು. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಬನ್ನಿ ಈಗ ಮಾಡೋ ವಿಧಾನನ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಕ್ಕ ಕಪ್ಪು ಮೈದಾ ಹಿಟ್ಟನ್ನು ತೊಗೊಳ್ತಿದ್ದೀನಿ. ಒಂದು ಕಪ್ ಹಿಟ್ಟಿಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ತೊಗೊಳ್ತೀನಿ. ನೋಡಿ, ಇನ್ನೊಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಅಲ್ಲಿಗೆ ಆ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುತ್ತೆ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಕಪ್ಪಿನ ಅಳತೆನ ತೋರಿಸ್ತಾ ಇದ್ದೀನಿ. ಒಂದು ದೊಡ್ಡ ಕಪ್ಪು, ಇನ್ನೊಂದು ಚಿಕ್ಕ ಕಪ್ಪು. ದೊಡ್ಡ ಕಪ್ಪಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಚಿಕ್ಕ ಕಪ್ಪಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆನ ಪುಡಿ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವೀಟ್ ಮಾಡುವಾಗ ಯಾವಾಗಲೂ ಒಂದು ಪಿಂಚ್ ಉಪ್ಪು ಹಾಕ್ಕೊಳ್ಬೇಕು. ಅದಕ್ಕೆ ಒಂದು ಕಾಲು ಚಮಚದಷ್ಟು ಪಿಂಕ್ ಸಾಲ್ಟನ್ನು ಹಾಕ್ಕೊಳ್ತಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸ್ನೇಹಿತರೆ. ಇದಕ್ಕೆ ತುಪ್ಪ ಹಾಕ್ಕೊಂಡ್ರೆ ಆಯಿತು. ಬೆಣ್ಣೆ ಬಿಸ್ಕೆಟಿಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಸೂಪರಾಗಿ ಬರುತ್ತೆ ನಿಜವಾಗ್ಲೂ. ಈಗ ನಾನು ಹೋಮ್ ಮೇಡ್ ತುಪ್ಪ, ಅಂದರೆ ಮನೆಯಲ್ಲೇ ತಯಾರಿಸಿರೋ ಅಂಥ ತುಪ್ಪನ ಹಾಕ್ಕೊಳ್ತಿದ್ದೀನಿ. ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ಮನೆ ತುಪ್ಪ ಆಗಿರೋದ್ರಿಂದ ಫ್ಲೇವರು, ಅರೋಮ ಇನ್ನೂ ಚೆನ್ನಾಗಿರುತ್ತೆ. ಒಳ್ಳೆ ಮರಳು ಮರಳಾಗಿರೋ ತುಪ್ಪ ಹಾಕ್ಕೊಂಡು ಮಾಡ್ತಾಯಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗಿ ಕೂಡ ಇರುತ್ತೆ. ಬೆಣ್ಣೆ ಬಿಸ್ಕೆಟನ್ನು ಬೆಣ್ಣೆ ಹಾಕಿ ಕೂಡ ಮಾಡ್ಬೋದು. ಆ ವಿಧಾನನೂ ಮತ್ತೊಮ್ಮೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಖಂಡಿತ ನನಗೆ ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ಬೆಣ್ಣೆ ಹಾಕಿ ಕೂಡ ಬೆಣ್ಣೆ ಬಿಸ್ಕೆಟನ್ನು ಮಾಡಿ ತೋರಿಸ್ತೀನಿ. ಇದೇ ರೀತಿ ತುಪ್ಪ ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗಬೇಕು. ಉಂಡೆ ಕಟ್ಟ ಅದಕ್ಕೆ ಬರೋವರೆಗೂ ತುಪ್ಪ ಹಾಕ್ಕೊಳ್ಬೇಕಾಗುತ್ತೆ. ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಕಪ್ ಅಷ್ಟೇ ತುಪ್ಪ ಇಡಿಸುತ್ತೆ. ಸಕ್ಕರೆ ಎಷ್ಟು ಹಾಕ್ತೀವೋ ಅಷ್ಟೇ ತುಪ್ಪನ ಇಡಿಸುತ್ತೆ. ಇನ್ನೊಂದು ಸ್ವಲ್ಪ ತುಪ್ಪ ಹಿಡಿಯುತ್ತೆ, ಮತ್ತೊಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ತೀನಿ.
ನೋಡಿ, ತುಪ್ಪ ಹಾಕಿ ಕಲಿಸ್ತಾ ಇರಬೇಕು ನೀಟಾಗಿ. ನೋಡಿ, ಈಗ ಉಂಡೆ ಕಟ್ಟ ಅದಕ್ಕೆ ಬಂದಿದೆ. ಇಷ್ಟು ಅದಕ್ಕೆ ಬರೋವರೆಗೂ ತುಪ್ಪನ ಸೇರಿಸ್ಕೊಳ್ಬೇಕಾಗುತ್ತೆ. ಕೆಲವರು ಎಣ್ಣೆ ಕೂಡ ಬಳಸಿ ಮಾಡ್ತಾರೆ. ಆ ರೀತಿ ನಾನು ಪೂರ್ತಿ ತುಪ್ಪನೇ ಹಾಕಿ ಮಾಡ್ತಾ ಇರೋದು. ಹೊರಗಡೆ ಎಲ್ಲ ಪೂರ್ತಿ ತುಪ್ಪ ಹಾಕಿ ಮಾಡಿರೋ ಬೆಣ್ಣೆ ಬಿಸ್ಕೆಟೇ ನಮಗೆ ಸಿಗೋದು ಖಂಡಿತ ಡೌಟು. ಈ ರೀತಿಯಾಗಿ ಕಡಿಮೆ ಕ್ವಾಂಟಿಟಿನ ಹೈಜೀನಾಗಿ ಮನೇಲಿ ಕೂಡ ಮಾಡಿ ತಿನ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಬೆಣ್ಣೆ ಹಾಕಿ ಮಾಡೋದಕ್ಕಿಂತನೂ ತುಂಬ ಕ್ರಿಸ್ಪಿಯಾಗಿರುತ್ತೆ ನಿಜವಾಗ್ಲೂ. ನೋಡಿ, ಇದೇ ರೀತಿಯಾಗಿ ಉಂಡೆ ಮಾಡ್ಕೊಳ್ಬೇಕು. ನಮಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ ಮಾಡ್ಕೊಳ್ಬೋದು. ಮಾಡಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ತಿದ್ದೀನಿ. ಇದೇ ರೀತಿ ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಿದ್ದೀನಿ. ನೀರೆಲ್ಲ ಸೇರಿಸ್ಕೊಳ್ಬಾರ್ದು, ಬರೀ ತುಪ್ಪ ಅಷ್ಟೇ ಸೇರಿಸ್ಕೊಳ್ಬೇಕು. ಇಲ್ಲ ಬರೀ ತುಪ್ಪನೇ ಅಷ್ಟು ಕ್ವಾಂಟಿಟಿ ಹಾಕೋಕ್ಕಾಗಲ್ಲ ಅನ್ನೋರು ಸ್ವಲ್ಪ ಅಡುಗೆ ಎಣ್ಣೆನ ಬಳಸ್ಕೊಳ್ಳೋರು ಬಳಸ್ಕೊಳ್ಬೋದು. ನೋಡಿ, ಇದೇ ರೀತಿಯಾಗಿ ಎಲ್ಲ ಉಂಡೆಗಳನ್ನ ಮಾಡ್ಕೊಳ್ಬೇಕು. ನಾನೊಂದು ಎರಡು ಮೂರು ಮಾಡಿ ತೋರಿಸ್ತಾ ಇದ್ದೀನಿ, ಮಿಕ್ಕಿದೆಲ್ಲ ಹಾಗೆ ಮಾಡ್ಕೊಳ್ತೀನಿ. ಇದೇ ರೀತಿ ತಟ್ಟೆಯಲ್ಲಿ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ಜೋಡಿಸ್ಕೊಳ್ಬೇಕಾಗುತ್ತೆ, ಬೆಂದು ಅರಳ್ಕೊಳ್ಳುತ್ತಲ್ಲ ಅದಕ್ಕೋಸ್ಕರ. ನೋಡಿ, ಇದೇ ಥರ ಗ್ಯಾಪ್ ಬಿಟ್ಟು ಎಲ್ಲ ಜೋಡಿಸ್ಕೊಳ್ಬೇಕು. ನಾನು ಬೆಣ್ಣೆ ಬಿಸ್ಕೆಟ್ ಕಲ್ಸೋಕೆ ಮುಂಚೆನೇ ಫ್ರೀ ಹಿಟ್ ಮಾಡೋಕ್ಕೆ ಬಾಣಲೆನ ಇಟ್ಟಿದ್ದೆ. ನಾನೊಂದು ಕಬ್ಬಿಣದ ಬಾಣಲೆನ ಇಟ್ಟಿದ್ದೀನಿ. ಅದಕ್ಕೆ ಕುಕ್ಕರ್ಗೆ ಇಟ್ಕೊಳ್ಳೋಂಥ ಪ್ಲೇಟನ್ನು ಜೋಡಿಸ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಕಾಯ್ದಿದೆ ಬಾಣಲಿ. ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಈ ಥರ ಕಬ್ಬಿಣದ ಬಾಣಲಿ ಇದ್ದರೆ ಕಬ್ಬಿಣದ ಬಾಣಲಿನೇ ಯೂಸ್ ಮಾಡ್ಕೊಳ್ಳಿ, ಆವಾಗ ಕುಕ್ಕರ್ ಹಾಳಾಗಲ್ಲ. ನೋಡಿ, ಚೆನ್ನಾಗಿ ಫ್ರೀ ಹಿಟ್ಟಾಗಿದೆ. ಒಂದು ಹದಿನೈದು ನಿಮಿಷ ಆಲ್ರೆಡಿ ಫ್ರೀ ಹಿಟ್ ಮಾಡೋಕ್ಕೆ ಇಟ್ಟಿದ್ದೆ. ಈಗ ಪ್ಲೇಟನ್ನು ಜೋಡಿಸ್ಕೊಳ್ತಿದ್ದೀನಿ ಬೆಣ್ಣೆ ಬಿಸ್ಕೆಟ್ದು. ಇದೇ ಥರ ಇಟ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಮುಚ್ಚಳ ತೆಗೆದು ನೋಡೋಕ್ಕೆ ಕೂಡ ಅನುಕೂಲ ಆಗುತ್ತೆ. ಕುಕ್ಕರಲ್ಲಾದರೆ ಲಿಡ್ಡು ಬಿಸಿಯಾಗಿದ್ದಾಗ ಓಪನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಟೈಟ್ ಬಂದುಬಿಡುತ್ತೆ ಮುಚ್ಚಳ. ನೋಡಿ, ನಾನು ಒಂದು ಹದಿನೈದರಿಂದ ಹದಿನಾರು ನಿಮಿಷ ಬೇಯಿಸ್ಕೊಂಡಿದ್ದೀನಿ ಇದನ್ನು. ನೋಡಿ, ಸ್ವಲ್ಪ ಜಾಸ್ತಿನೇ ಬೇಕಾಗಿದೆ. ಒಂದು ಹದಿಮೂರು ನಿಮಿಷಕ್ಕೆ ತೆಗಿಬೋದಿತ್ತು. ಬಾಣಲಿ ಮೊದಲೇ ಕಾಯ್ದಿದ್ರಿಂದ ಒಂದು ಹನ್ನೆರಡು ಹದಿಮೂರು ನಿಮಿಷಕ್ಕೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಎರಡನೇದು ಇನ್ನೊಂದು ಪ್ಲೇಟನ್ನ ಇಡ್ತಾಯಿದ್ದೀನಿ. ಈ ಪ್ಲೇಟಿಗೆ ಬರೀ ಕರೆಕ್ಟಾಗಿ ಹತ್ತು ನಿಮಿಷ ತಗೊಳ್ತು, ಬಾಣಲಿ ಚೆನ್ನಾಗಿ ಫ್ರೀ ಹಿಟ್ಟಾಗಿದ್ದರಿಂದ. ನೋಡಿ, ಎರಡು ಒಬ್ಬೆನೂ ಚೆನ್ನಾಗಿ ಬಂದಿದೆ. ತಣ್ಣಗಾದ್ಮೇಲಂತೂ ತುಂಬಾ ಕ್ರಿಸ್ಪಿಯಾಗಿತ್ತು, ಬಾಯಲ್ಲಿಟ್ಟರೆ ಕರಗೋಗೋ ಥರ. ಫುಲ್ಲು ತುಪ್ಪದೇ ಬಿಸ್ಕೆಟ್ ಆಗಿರೋದ್ರಿಂದ ಸೂಪರಾಗಿತ್ತು. ಈ ವಿಧಾನದಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ನಿಜವಾಗ್ಲೂ ಇಷ್ಟಪಡ್ತೀರಾ. ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲರೂ ಕೂಡ ಮಾಡ್ಬೋದು.
ತುಂಬ ಈಸಿ ವಿಧಾನದಲ್ಲಿ ನೋಡಿ, ಒಂದೇ ಒಂದು ಕಪ್ ಹಿಟ್ಟಲ್ಲಿ ಎಷ್ಟೊಂದು ಬೆಣ್ಣೆ ಬಿಸ್ಕೆಟ್ ಆಗಿದೆ. ಹಾಗಾಗಿ ಕಡಿಮೆ ಖರ್ಚಲ್ಲಿ ಜಾಸ್ತಿ ಕ್ವಾಂಟಿಟಿನ ಅದರಲ್ಲೂ ಹೆಲ್ತಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದಾದರೆ ಯಾಕೆ ಮಾಡ್ಕೊಂಡು ತಿನ್ನಬಾರ್ದು? ಈ ಬೆಣ್ಣೆ ಬಿಸ್ಕೆಟ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.